ಅಂದ್ರೆ ಆ ಕ್ಯಾರೆಕ್ಟರ್ ಒಂದು ಹಳ್ಳಿ ಹುಡುಗಿ, ಬಟ್ ಅವಳು ಅವಳಿಗೆ ಅವಳದೇ ಆದಂಥ ಒಂದು ಕೆಲಸ ಇರುತ್ತೆ, ಅವಳದೇ ಆದಂಥ ಒಂದು ದಿನ ಮಾಡೋಂಥ ಒಂದು ರುಟೀನ್ ಇರುತ್ತೆ. ಸೊ ಅದ್ರ ಮುಖಾಂತರ ಅವರು ಅವ್ರ ಮನೇಲಿ ಅವಳ್ದು ಒಂದು ಫ್ಯಾಮಿಲಿ ಇರುತ್ತೆ, ಅದಕ್ಕೆ ಅವಳದು ಒಂದು ಅವಳ ತಂದೆ ಬಾಂಡಿಂಗ್ ಕೂಡ ಇದೆ. ಅದ್ರ ಜೊತೆ ಅಶೋಕ ಹೇಗೆ ಅಲ್ಲಿ ಅಶೋಕ ಹೇಗೆ ಸಿಗ್ತಾನೆ, ಅಲ್ಲೇನಾಗುತ್ತೆ, ಅದಾದ್ಮೇಲೆ ಒಂದಿಷ್ಟು ಏನು ಸಿನಿಮಾದಲ್ಲಿ ಒಂದಿಷ್ಟು ಫೈಟ್ಸ್, ಅಂದ್ರೆ ಅದು ಹೇಳ್ದಂಗೆ ಬ್ಯಾಟಲ್ ಫೀಲ್ಡ್ ಫೈಟ್ಸ್ ಅಲ್ಲ, ಬಟ್ ಬೇರೆ ರೀತಿಯಾದಂಥ ಒಂದು ಯುದ್ಧಗಳು ನಡೆಯುತ್ತೆ, ಅದ್ರಲ್ಲಿ ಅವಳು ಹೇಗ್ ನಿಲ್ತಾಳೆ ಅನ್ನೋದು ಕತೆ.
ಎಕ್ಸಾಕ್ಟ್ಲಿ. ಆ್ಯಂಡ್ ಅವಳ ಪಾತ್ರನೂ ಅಷ್ಟೇ, ತುಂಬ ಸಾಧಾರಣವಾದ ಪಾತ್ರ ಅಲ್ಲ. ಅಂದರೆ ತುಂಬ ಹೆಣ್ಮಕ್ಳ ಪರವಾಗಿ ನಿಲ್ಲುವಂಥ ಪಾತ್ರ, ಎಲ್ಲನೂ ಪ್ರಶ್ನೆ ಮಾಡುವಂಥ ಪಾತ್ರ.
ಹ್ಮ್
ಎಲ್ಲದಕ್ಕೂ ಒಪ್ಕೊಂಡು ಓಕೆ ಫೈನ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ಅದೇ ಜೀವನ, ಆ ಥರ ಜೀವನ ಅಲ್ಲ ಅದು.
ಹ್ಮ್ ಎಲ್ರನ್ನೂ ಪ್ರಶ್ನೆ ಮಾಡ್ತಾಳೆ.
ಹಂಗಿಲ್ಲ ಅವಳು,
ಅಂದ್ರೆ ತಂದೆನೂ ಪ್ರಶ್ನೆ ಮಾಡ್ತಾಳೆ, ಊರವ್ರನ್ನೂ ಪ್ರಶ್ನೆ ಮಾಡ್ತಾಳೆ, ಅಶೋಕನ್ನು ಪ್ರಶ್ನೆ ಮಾಡ್ತಾಳೆ, ಎಲ್ರೂನು ಏನಕ್ಕೆ ಏನಕ್ಕೆ ಈ ತರ ನಡೀತಾ ಇದೆ ಅಂತ ಕೇಳುವಂತ ಒಂದ್ ಪಾತ್ರ.
ಜವಾಬ್ದಾರಿಯುತ ಕ್ಯಾರೆಕ್ಟರ್.
ಮೇಡಮ್, ಈಗ ಸಹಜವಾಗಿ ಸೋಷಿಯಲ್ ಲೈಫಲ್ಲಿ ಒಂದು ಚಾಲೆಂಜಿಂಗ್ ಪಾತ್ರ, ಎಲ್ಲೂ ಪ್ರಶ್ನೆ ಮಾಡುವಂಥ ಸಪ್ತಮಿ ಗೌಡ ಅವ್ರ ಲೈಫಲ್ಲಿ ತುಂಬಾ ಸೀರಿಯಸ್ ಆಗಿ ಪ್ರಶ್ನೆ ಮಾಡಿದ್ದೆ ಯಾವ್ದು ವಿಚಾರಕ್ಕೆ ಅಂತ ಏನಾದ್ರೂ ನೆನಪಾಗುತ್ತೆ?
ಹ್ಮ್ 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 ನಾನು ಎಲ್ಲೂ ಪ್ರಾಬ್ಲಿ ಪಬ್ಲಿಕ್ ಅಲ್ಲಿ ಪ್ರಶ್ನೆ ಮಾಡಿಲ್ಲ, ಮಾಡ್ಬೇಕಾಗಿದ್ದ ಕಡೆ ಯಾವತ್ತಾದ್ರೂ ಖಂಡಿತ ಮಾಡ್ತೀನಿ. ಅದು ಒಂದು ಟೈಮ್ ಬರುತ್ತೆ ಮಾಡಕ್ಕೆ, ಅವತ್ತು ಮಾಡ್ತೀನಿ. ಇನ್ನೂ ಮಾಡಿಲ್ಲ ಪ್ರಾಬ್ಲಿ.
ಎಸ್, ಪರ್ಟಿಕ್ಯುಲರ್ ಆಗಿ ಅಂಬಿಕಾ ಪಾತ್ರ ಅಂದ್ರೆ ಈಗ ಒಂದು ಹಳ್ಳಿ ಸೊಗಡಿರುವಂತಹ ಪಾತ್ರ ಆದ್ರೂ ಕೂಡ ಒಂದು ಮೆಸೇಜ್ ಕೂಡ ಇದೆ ಅನ್ನುವಂಥದ್ದು, ಸ್ಟ್ರಾಂಗ್ ಮೆಸೇಜ್ ಇದೆ.
ಹ್ಮ್ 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 ಹ್ಮ್
ಏನು ಯಾವ ರೀತಿ ಅದು ಕನೆಕ್ಟ್ ಆಗ್ಬೋದು ಆಡಿಯನ್ಸ್ಗೆ ಅನ್ನೋ
ತುಂಬಾ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಅಂದ್ರೆ ಇವಾಗ ಸತೀಶ್ ಅವ್ರು ಹೇಳ್ದಂಗೆನೆ ಅವಳು ತುಂಬಾ ಪ್ರಶ್ನೆಗಳು ಕೇಳ್ತಾಳೆ ಅಂತ. ಸೊ ಆ ಪ್ರಶ್ನೆಗಳನ್ನ ಸುಮ್ನೆ ಅಂದ್ರೆ ನನ್ಗೆ ಯಾಕೆ ಊಟ ಕೊಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಅಲ್ಲ, ಬೇಸಿಕ್ ಕ್ವೆಶ್ಚನ್ ಅಲ್ಲ ಅವಳು ಕೇಳೋದು. ಒಂದ್ ತುಂಬಾ ಮೆಚ್ಯೂರ್ ಆಗಿ ಮಾತಾಡೋ ಅಂತ ಒಂದು ಕ್ಯಾರೆಕ್ಟರು. ಮತ್ತೆ ಹೆಣ್ಮಕ್ಳಿಗೆ ಆ ಅದ್ ರಿಲೇಟ್ ಆಗಂತ ಒಂದು ಪ್ರ ಪ್ರಶ್ನೆಗಳು. ಸಾಕಷ್ಟು ಜನ ಹೆಣ್ಮಕ್ಳಿಗೆ ಈ ಪ್ರಶ್ನೆ ಇರ್ಬೋದು, ಒಂದಿಷ್ಟು ಜನ ಇಂಟ್ರೋವರ್ಟ್ ಇರ್ತಾರೆ, ಅವ್ರಿಗೆ ಅದ್ ಅದನ್ನ ಕೇಳಲ್ಲ, ಹೌದಪ್ಪ ನಮ್ ಜೀವನ ಮದ್ವೆ ಮಾಡ್ಬಿಟ್ರು ನಾವ್ ಹಿಂಗೆ ಅಂತ ತುಂಬಾ ಜನ, ಸಾಕಷ್ಟು ಜನ ಹೆಣ್ಮಕ್ಳು ಇರ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್
ಸೊ ಅಷ್ಟು ಜನಕ್ಕೆ ನಿಂತು ಇವಳು ಆ ಪ್ರಶ್ನೆಗಳನ್ನ ಆ ಸಮಾಜಕ್ಕೆ ಕೇಳ್ತಾಳೆ. ಆ ಸಮಾಜನ ನಾವ್ ನಾವ್ ನಿಂತ್ಕೊಂಡ್ ಸಮಾಜ ನಡೆಸ್ತಾ ಇದೀವಿ ಅಂತ ಯಾರ್ಯಾರು ಮಾತಾಡ್ತಾರಲ್ಲ ಅಂಥವ್ರನ್ನೇ ಡೈರೆಕ್ಟ್ ಆಗಿ ಕೇಳ್ತಾಳೆ.
ಎಕ್ಸಾಕ್ಟ್.
ಒಬ್ಬ ಮಹಿಳೆ ಸಮಾಜನ ಒಂದು ಸಂದರ್ಭಕ್ಕೆ ಪ್ರಶ್ನೆ ಮಾಡುವಂತಹ ಸಾಧ್ಯತೆಗಳು ತೀರಾ ಸುಲಭ ಅನ್ಸುತ್ತಾ, ಕಷ್ಟ ಅನ್ಸುತ್ತಾ ಮೇಡಮ್?
ಹ್ಮ್ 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 ಇಲ್ಲ, ಅಟ್ this ಟೈಮ್ ಆಫ್ ಇವಾಗ ಬಂದಿರೋ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಒಂದು ಫ್ರೀಡಮ್ ಆಗಿರ್ಬೋದು, ಹೆಣ್ಮಕ್ಳಿಗೆ ಖಂಡಿತ ಪ್ರಶ್ನೆ ಮಾಡ್ಬೋದು.
ನೀವು ಸಾಕಷ್ಟು ಘಟನೆಗಳನ್ನ ನೋಡಿರ್ತೀರಿ.
ಬಟ್ ಏನಾಗುತ್ತೆ ಅಂದ್ರೆ ಒಂದು ಹೆಣ್ಮಗು ಪ್ರಶ್ನೆ ಮಾಡ್ಬೇಕಾದ್ರೆ ಅದನ್ನ ತಿರ್ಗ್ಸೋದ್ ಬೇರೆ ರೀತಿ ಆಗುತ್ತೆ, ಅದು ಜಾಸ್ತಿ ಆಗುತ್ತೆ ಅಷ್ಟೇ.
ಹ್ಮ್
ಬಟ್ ಕೇಳು ಕೇಳಕ್ ಆಗಲ್ಲ ಅನ್ನೋ ಸ್ಥಿತಿಲಿ ಇವಾಗ ನಾವ್ ಖಂಡಿತ ಇಲ್ಲ. ಡೆಫಿನೆಟ್ ಆಗಿ ಪ್ರಶ್ನೆ ಮಾಡ್ಬೋದು, ಯಾರಾದ್ರೂ ಬಂದು ಕೇಳ್ಬೋದು. ಆ ತರ ಮೀಡಿಯಂ ಇದೆ ಇವಾಗ ಅವೈಲಬಲ್ ಇದೆ.
ಗುಡ್.
ಫ್ಯಾನ್ಸ್ ಏನ್ ನಿಮ್ಗೆ ಆಲ್ಮೋಸ್ಟ್ ಇರುವಂತದ್ದು ಈ ಹಿಂದೆ ಸಹ ಆ ಡೈಲಾಗ್ ಗಳನ್ನ ಈಗಲೂ ಸಹ ಗುಣುಕ್ತಿರುವಂತದ್ದು, ಟ್ರೆಂಡಿಂಗ್ ನಲ್ಲಿ ಇರುವಂತದ್ದು.
ಹ್ಮ್ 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 ಇದೆ ಇದೆ ಖಂಡಿತ ಇದೆ.
ಆ ರೀತಿ ಅಂಬಿಕಾ ಪಾತ್ರಕ್ಕೆ ಸೂಕ್ತವಾದಂತಹ ಒಂದಷ್ಟು ಡೈಲಾಗ್ಸ್ ಇದಾವ?
ಅದು ಒಂದು ಒಂದು ಮೋನೋಲಾಗ್ ಕೂಡ ಇದೆ ಸಿನಿಮಾದಲ್ಲಿ.
ಆ ಮೋನೋಲಾಗ್ I think ತುಂಬ ಜನಕ್ಕೆ ಅದು ಇಮೋಷ್ನಲ್ ಮಾಡುತ್ತೆ ಆ್ಯಂಡ್ ಅದನ್ನ ಅವರು ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ತಾರೆ ಸಿನಿಮಾದಲ್ಲಿ. ಅದು ಸಿನಿಮಾ ಬಿಟ್ಟು ಹೋದಾಗ ಅದು ಅವ್ರ ತಲೆಯಲ್ಲಿ ಉಳ್ಕೊಳತ್ತೆ. ಅದು ಬಿಟ್ಟು ಜಾಸ್ತಿ ಮಾತಾಡೋಕ್ಕಿಂತ ಜಾಸ್ತಿ ಇಮೋಟ್ ಮಾಡುವಂಥ ಕ್ಯಾರೆಕ್ಟರ್ ಅಂಬಿಕಾ ಅನ್ನೋ ಪಾತ್ರ.